ಹಲೋ, ನನ್ನ ಹೆಸರು ವಿದ್ಯಾ ಶ್ರೀನಿವಾಸ್ ಅಂತ, ಹಾಸನದವರು, ಶ್ರೀನಿಧಿ ಭಜನಾ ಮಂಡಳಿ. ನಾನು ಪುರಂದರದಾಸರ ಹಾಡನ್ನು ಹಾಡ್ತೀನಿ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ. ಪದ್ಮನಾಭನ್ನ ಅನಂತ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ. ಪದ್ಮತೀರ್ಥ ಸ್ನಾನ ಮಾಡಿ ಪಟ್ಟೆ ಮಡಿಯ ನುಟ್ಟುಕೊಂಡು ಪಟ್ಟೆ ನಾಮ ಹಾಕಿಕೊಂಡ ಪಾದ ಪದ್ಮವ. ಪದ್ಮತೀರ್ಥ ಸ್ನಾನ ಮಾಡಿ ಪಟ್ಟೆ ಮಡಿಯ ನುಟ್ಟುಕೊಂಡು ಪಟ್ಟೆ ನಾಮ ಹಾಕಿಕೊಂಡ ಪಾದ ಪದ್ಮವ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ. ಗರುಡ ಗಂಬ ದರ್ಶನ ಮಾಡಿ ಗರುಡ ದೇವರ ಮುಂದೆ ನಿಂತು, ಗರುಡ ಗಂಬ ದರ್ಶನ ಮಾಡಿ ಗರುಡ ದೇವರ ಮುಂದೆ ನಿಂತು, ಗರುಡ ನಾಭಿ ಕಮಲದಿಂದ ಪಾದ ಪದ್ಮವ, ಗರುಡ ನಾಭಿ ಕಮಲದಿಂದ ಪಾದ ಪದ್ಮವ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ. 5 ಲಕ್ಷ ಭಕ್ತರಿಗೆ ಅನ್ನದಾನವನ್ನು ಮಾಡಿ, 5 ಲಕ್ಷ ಭಕ್ತರಿಗೆ ಅನ್ನದಾನವನ್ನು ಮಾಡಿ, ಮುದ್ದು ಪುರಂದರ ವಿಠಲನ ಪಾದ ಪದ್ಮವ, ಮುದ್ದು ಪುರಂದರ ವಿಠಲನ ಪಾದ ಪದ್ಮವ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ. ಪದ್ಮನಾಭನ್ನ ಅನಂತ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ, ಪದ್ಮನಾಭನ್ನ ಅನಂತ ಪದ್ಮನಾಭನ್ನ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ. ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ, ಕಣ್ಣಾರೆ ಕಂಡೇನಯ್ಯ ಪದ್ಮನಾಭನ್ನ, ಅನಂತ ಪದ್ಮನಾಭನ್ನ.